Why?
Welcome to Sukee YouTube channel. ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ನನ್ನ ಈ ಯೂಟ್ಯೂಬ್ ಜರ್ನಿಲಿ ಯಾರು ನಿಮ್ಮ ಮುಂದೆ ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ಮತ್ತು ನನ್ನ ಪಾಪು ನಿಮ್ಮ ಮುಂದೆ ಯಾವಾಗಲೂ ಇರ್ತೀವಿ. ಯಾಕೆಂದರೆ ನನ್ನ ಗಂಡ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ನಮ್ಮ ಮನೆಯವ್ರು ಯಾರಿಗೂ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಆಗಲ್ಲ. ನಾನು ಕೂಡ ಹೀಗೆ ಇದ್ದೋಳೆ. ಹೀಗೆ ಇದ್ದರೆ ಆಗಲ್ಲ, ಲೈಫ್ನಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತ ನಾನು ಈ ಸ್ಟೆಪ್ ತಗೊಂಡಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರೋ ಅನ್ನೋ ನಂಬಿಕೆ ಮೇಲೆ ಈ ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ದಿನ ಶುರುವಾಗೋದೇ ನನ್ನ ಮಗನಿಂದ. ಅವನು ಎದ್ದು ಆಟಾಡಿ ನನ್ನ ಎಬ್ಬಿಸ್ತಾನೆ. ಯಾಕೆಂದರೆ ನ್ಯೂ ಮಾಮ್ ಲೈಫ್ ಹೆಂಗೆ ಅಂತ ನಿಮಗೆ ಗೊತ್ತಿರ್ಬೋದು, ನೈಟೆಲ್ಲ ನಿದ್ದೆ ಇರಲ್ಲ. ಹಾಗಾಗಿ ಮಾರ್ನಿಂಗ್ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಅವನ್ನ ಎಬ್ಬಿಸಿ ಆಟ ಆಡಿಸಿ ನಾನು ಒಂದು ಲೋಟ ಹಾಲು ಕುಡಿಯೋಣ ಅಂತ ಹಾಲು ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಸಕ್ಕರೆ ಯೂಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅಂತ ನಿಮಗೂ ಗೊತ್ತಿದೆ. ಹಾಗಾಗಿ ನಾನು ಹಾಲಿಗೆ ಸ್ವಲ್ಪ ಆರ್ಗಾನಿಕ್ ಬೆಲ್ಲದ ಪುಡಿ, ಮಿಲ್ಕ್ ಪೌಡರ್ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಮತ್ತು ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ಓಕೆ ಬನ್ನಿ, ಇವಾಗ ನಂದೊಂದು ಸಣ್ಣ ಪರಿಚಯ ನಿಮಗೆ ಮಾಡಿಕೊಡ್ತೀನಿ. ನನ್ನ ಹೆಸರು ಸುಷ್ಮಿತಾ ಮಹಾದೇವಪ್ಪ ಅಂತ. ನನಗೆ ಮದುವೆ ಆಗಿ 3 ವರ್ಷ ಆಯಿತು. ಇವಾಗ 4 ತಿಂಗಳದು ಒಂದು ಪುಟ್ಟ ಗಂಡು ಮಗು ಇದೆ. ನನ್ನ ಗಂಡನ ಹೆಸರು ಕೀರ್ತಿ ಪ್ರಸಾದ್. ಹಾಗಾಗಿ ನಾನು ಈ ಯೂಟ್ಯೂಬ್ ಚಾನಲ್ಗೆ sukee youtube channel ಅಂತ ಇಟ್ಟಿದ್ದೀನಿ. ಯಾಕೆಂದರೆ ಸು ಅಂದರೆ ಸುಷ್ಮಿತಾ, ಕಿ ಅಂದರೆ ಕೀರ್ತಿ ಪ್ರಸಾದ್. ಈ ಯೂಟ್ಯೂಬ್ ಜರ್ನಿ ಕೂಡ ಸುಖವಾಗಿರಲಿ ಅಂದ್ಬಿಟ್ಟು sukee youtube channel ಅಂತ ಹೆಸರಿಟ್ಟಿದ್ದೀನಿ. ಇವಾಗ ಟಿಫನ್ ಮಾಡೋ ಟೈಮ್ ಆಗಿದೆ. ಟಿಫನ್ಗೆ ನಮ್ಮ ಅಕ್ಕ ಗೊಜ್ಜು ಅವಲಕ್ಕಿ ಮಾಡಿದ್ಲು. ಸೊ ಅದನ್ನೇ ನಾನು ಟಿಫನ್ ಮಾಡಿ ಆಮೇಲೆ ಪಾಪುಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ನಿದ್ದೆ ಮಾಡಿಸ್ದೆ. ನಿದ್ದೆ ಮಾಡೋ ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮುಗಿಸ್ಕೊಬರೋಣ ಅಂತ ಸ್ನಾನ ಮುಗಿಸ್ಕೊಂಡು ಬಂದೆ. ಇವಾಗ ನಾನು ಮನೇಲೇ ಇರೋದ್ರಿಂದ ಯಾವುದೇ ರೀತಿ ಪ್ರಾಡಕ್ಟ್ಸ್ ಕೂಡ ನಾನು ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಚಳಿಗೆ ಫೇಸ್ ಒಡ್ಕೊತಿದೆ ಅನ್ನೋ ರೀಸನ್ಗೆ ಮಾಯ್ಶ್ಚರೈಸರ್ ಮತ್ತು ಒಂದು ಲಿಪ್ ಬಾಮ್ ಮತ್ತು ಒಂದು ಸಣ್ಣ ಕಪ್ಪು ಬೊಟ್ಟಿಟ್ಕೋತೀನಿ ಅಷ್ಟೇ. ಹಾಗೆ ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ನನಗೆ ಹೇಗೆ ಮಾತಾಡಬೇಕು, ಯಾವ ಥರ ವೀಡಿಯೋ ಮಾಡಬೇಕು, ಕ್ಯಾಮ್ರಾನ ಹೇಗೆ ಫೇಸ್ ಮಾಡಬೇಕು, ಕ್ಯಾಮ್ರಾದಲ್ಲಿ ಎಲ್ಲಿ ನೋಡಬೇಕು, ಯಾವುದಕ್ಕೆ ಯಾವ ಥರ ರಿಯಾಕ್ಟ್ ಮಾಡಬೇಕು, ಅದೆಲ್ಲ ನನಗಿನ್ನೂ ಅಷ್ಟೊಂದು ಗೊತ್ತಿಲ್ಲ. ನಮ್ಮಜ್ಜಿ ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಹಾಗೆ ನಾನು ಈ ವಿಡಿಯೋ ಮಾಡೋದನ್ನು ಕಲಿತೇ ಕಲಿತೀನಿ, ನಿಮ್ಮ ಸಪೋರ್ಟ್ ಇದ್ದರೆ. ಮತ್ತು ನನಗೆ ಜಾಸ್ತಿ ಮಾತಾಡೋಕ್ಕೆ ಕೂಡ ಬರಲ್ಲ, ಏಕೆಂದರೆ ನಾನು ಜಾಸ್ತಿ ಫ್ರೆಂಡ್ಸ್ ಜೊತೆ ಆಗಲಿ ಫ್ಯಾಮಿಲಿ ಜೊತೆ ಆಗಲಿ ಅಷ್ಟೊಂದು ಮಿಂಗಲ್ ಆಗಲ್ಲ. ಯಾವಾಗಲೂ ಒಬ್ಬಳೇ ಇದ್ದು ಇದ್ದು ಅಭ್ಯಾಸ ಆಗಿ ನನಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ಅಥವಾ ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ನನಗೆ ಕ್ಷಮಿಸಿ. ಮುಂದಕ್ಕೆ ಸರಿಪಡಿಸ್ಕೋತೀನಿ, ಇಲ್ಲ ಹೋಗ್ತಾ ಹೋಗ್ತಾ ಕಲ್ತ್ಕೋತೀನಿ. ಆ್ಯಂಡ್ ಒಂದು ಮೇನ್ ಥಿಂಗ್ ನಾನು ಈ ವಿಷಯ ನಿಮಗೆ ಹೇಳಲೇಬೇಕು. ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ರೀಸನ್ ಏನು ಅಂದರೆ ನಮ್ಮಕ್ಕ. ನಮ್ಮಕ್ಕ motivation ಮಾಡಿ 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 ನಾನು ಈ ಚಾನಲ್ ಓಪನ್ ಮಾಡಿದ್ದು. ನನಗೆ ನನ್ನ ಬಗ್ಗೆ ನನ್ನ ಕಾನ್ಫಿಡೆನ್ಸೇ ಇರಲಿಲ್ಲ. ಬಟ್ ಅವಳು ಧೈರ್ಯ ಕೊಟ್ಟು ಸಪೋರ್ಟ್ ಮಾಡಿ, ನಿನ್ನ ಕೈಲಾಗುತ್ತೆ, ನೀನು ಮಾಡ್ತೀಯಾ ಮಾಡು ಅಂತ ಹೇಳಿದ್ಲು. ಬಟ್ ನಾನು ಇಲ್ಲ, ಡೆಲಿವರಿ ಆದಮೇಲೆ ಸ್ವಲ್ಪ ಸಣ್ಣ ಆಗೋಗಿದ್ದೀನಿ, ಸೊ ವೀಡಿಯೋದಲ್ಲಿ ಚೆನ್ನಾಗಿ ಕಾಣಿಸಲ್ಲ, ಕ್ಯಾಮ್ರಾದಲ್ಲಿ ನಾನು ಚೆನ್ನಾಗಿ ಬರಲ್ಲ ಅಂತ ಹೇಳಿದ್ದೀನಿ. ಆದರೂ ಅವಳು ಇಲ್ಲ, ನಿನ್ನ ಕೈಲಾಗುತ್ತೆ, ನೀನು ಮಾಡ್ತೀಯಾ ಮಾಡು ಅಂತ ಹೇಳಿರೋದ್ರಿಂದ ಅವಳಿಗೋಸ್ಕರ ನಾನು ಈ ಜರ್ನಿಗೆ ಕಾಲಿಟ್ಟಿದ್ದೀನಿ. ನಾನು ತುಂಬ ಸೋಂಬೇರಿ ಅಂದರೆ ಸೋಂಬೇರಿಯಾಗೋಗಿದ್ದೆ. ಎದ್ದು ನನಗೆ ಬ್ರಷ್ ಮಾಡಿ ಊಟ ಮಾಡೋಕ್ಕೆ ಕೂಡ ತುಂಬ ಸೋಂಬೇರಿತನ ಪಡ್ತಿದ್ದೆ. ಬಟ್ ಅವಳು ನೋಡು ಹಿಂಗಿದ್ರೆ ಆಗಲ್ಲ, ಅಟ್ಲೀಸ್ಟ್ ಈ ಥರ ವೀಡಿಯೋಸ್ಗಾದರೂ ಎದ್ದು ನೀನು ರೆಡಿ ಆಗ್ತೀಯಾ, ಹಾಗಾಗಿ ನೀನು ಯೂಟ್ಯೂಬ್ ಚಾನಲ್ ಓಪನ್ ಮಾಡು ಅಂತ ಹೇಳಿದ್ಲು. ನನಗೂ ಹೌದಲ್ವಾ, ಈಗಾದರೂ ಆ್ಯಕ್ಟಿವ್ ಆಗಿರ್ಬೋದು, ನನ್ನನ್ನು ನಾನು ನೀಟಾಗಿ ಇಟ್ಕೋಬೋದು, ಮನೇನ ಕೂಡ ಹಾಗೆ ನಾನು ನೀಟಾಗಿ ನೋಡ್ಕೋಬೋದು ಅಂತ ಹೇಳಿಬಿಟ್ಟು ಈ ಚಾನಲ್ನ ಓಪನ್ ಮಾಡಿದ್ದೀನಿ. ನಾನೇನು ಅಷ್ಟು ತಿಳಿದೋಳಲ್ಲ, ಬಟ್ ನಂಗೆ ತಿಳಿದಿರೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ನಿಮಗೆ ಗೊತ್ತಿರೋದನ್ನು ನಾನು ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟು ನಾನು ಅದರಲ್ಲಿ ಹೊಸತನನ ಕಂಡ್ಕೊಳ್ತೀನಿ. ಹೀಗಾದರೂ ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಏನಪ್ಪ ಇವಳು ಮೊದಲನೇ ವಿಡಿಯೋದಲ್ಲೇ ಇಷ್ಟು ಮಾತಾಡ್ತಿದ್ದಾಳೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ.
ನಾನು ಯಾರು ಏನು ಅಂತ ಗೊತ್ತಿದ್ದರೆ ತಾನೇ ನಿಮಗೆ ವೀಡಿಯೋಸ್ ನೋಡೋಕ್ಕೆ ಇಂಟ್ರೆಸ್ಟ್ ಬರೋದು. ಅದಕ್ಕಾಗಿ ಮೊದಲನೇ ವಿಡಿಯೋದಲ್ಲೇ ನನ್ನ ಒಂದು ಕಿರು ಪರಿಚಯ ಮಾಡಿಕೊಂಡೆ ಅಷ್ಟೇ. ಬನ್ನಿ, ನಮ್ಮ ಈ ಯೂಟ್ಯೂಬ್ ಜರ್ನಿ ಚೆನ್ನಾಗಿರಲಿ, ನಮ್ಮ ಫ್ಯಾಮಿಲಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿ.
ನಂದು ಸ್ನಾನ ಮುಗಿದು ರೆಡಿ ಕೂಡ ಅದೇ. ಯಾಕೋ ಈ ನಡುವೆ ಸ್ಕ್ಯಾಲ್ಪೆಲ್ಲ ಫುಲ್ ಡ್ರೈ ಆಗಿ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿದೆ. ಹೋಗಲಿ ಬಿಡಿ, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸ್ನಾನ ಮುಗಿಸಿ ಪೂಜೆ ಮಾಡೋಣ ಅನ್ನೋ ಅಷ್ಟರಲ್ಲಿ ಆಲ್ರೆಡಿ ಮನೇಲಿ ಪೂಜೆ ಮಾಡಿದರು. ಸೊ ಹೇಗಿದ್ರೂ ಪೂಜೆ ಆಗಿದೆಯಲ್ಲ ಅಂತ ಕೈ ಮುಕ್ಕೊಂಡು ಪಾಪುನ ನೋಡೋಣ ಅಂತ ಹೋದೆ. ಬಟ್ ಅವನಿನ್ನೂ ಎದ್ದಿರಲಿಲ್ಲ, ಇನ್ನೂ ಹಾಗೆ ಮಲಗೇ ಇದ್ದ. ಹೇಗಿದ್ರೂ ಮಲಗಿದ್ದಾನಲ್ಲ, ಹಾಗೆ ಊಟ ಕೂಡ ಮುಗಿಸ್ಕೊಬಿಡೋಣ ಅಂದ್ಕೊಂಡೆ. ಊಟಕ್ಕೆ ಅನ್ನ ಸಾಂಬಾರು ಮಾಡಿದರು. ಸೊ ಅನ್ನ ಸಾಂಬಾರು ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಊಟ ಕೂಡ ಮುಗಿಸ್ದೆ. ಊಟ ಮುಗಿಯೋ ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ದ. ಅವನಿಗೆ ಫೀಡ್ ಮಾಡಿಸಿ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಹೊತ್ತು ಕಾಲ ಕಳೆದ್ವಿ. ಮತ್ತು ಇಬ್ಬರೂ ನಿದ್ದೆ ಮಾಡಿದ್ವಿ. ಒಂದೊಳ್ಳೆ ನಿದ್ದೆ ಆಗಿ ಎದ್ದ ತಕ್ಷಣ ಸಂಜೆ ಆಗಿತ್ತು. ಹೇಗಿದ್ದರೂ ಬೇಸಿಗೆ ಕಾಲ ಅಂದ್ಬಿಟ್ಟು ಮನೆಯವ್ರಿಗೆಲ್ಲ ಒಂದು ಮಿಲ್ಕ್ ಶೇಕ್ ಮಾಡಿಕೊಡೋಣ ಅಂದ್ಕೊಂಡೆ. ಮನೇಲಿ ಸ್ಟ್ರಾಬೆರೀಸ್ ಇತ್ತು, ಹಾಗಾಗಿ strawberry ಮಿಲ್ಕ್ ಶೇಕೇ ಮಾಡೋಣ ಅಂದ್ಕೊಂಡೆ. ಈ strawberry ಮಿಲ್ಕ್ ಶೇಕ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮನೇಲಿ ಯಾವಾಗಲೂ ಬೇರೆ ಐಟಮ್ಸ್ ಎಲ್ಲ ಸ್ಟಾಕ್ ಇರಲ್ಲ ಅಂತ ನಿಮಗೂ ಗೊತ್ತು. ಹಾಗೆ ಮನೇಲಿರೋ ಐಟಮ್ಸ್ನೇ ಯೂಸ್ ಮಾಡಿಕೊಂಡು ಸಿಂಪಲ್ ಆ್ಯಂಡ್ ಈಸಿ ಮಿಲ್ಕ್ ಶೇಕ್ನ ಮಾಡೋಣ ಬನ್ನಿ.
ಮೊದಲು ಸ್ಟ್ರಾಬೆರೀಸ್ನ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಿಮಗೆ ಟೈಮ್ ಇದ್ದರೆ ಒಂದು ಸ್ವಲ್ಪ ಉಪ್ಪು ನೀರಲ್ಲಿ ಸ್ಟ್ರಾಬೆರೀಸ್ನ ಒಂದು 10 to 15 minutes soak ಮಾಡಿಬಿಟ್ಟು ಬಿಟ್ಬಿಡಿ. ಯಾಕೆಂದರೆ ಅದರಲ್ಲಿ ಒಂದು ಚಿಕ್ಕ ಚಿಕ್ಕ ಹುಳಗಳಿರುತ್ತೆ, ಅದು ಎಲ್ಲ ಹೊರಗಡೆ ಬರುತ್ತೆ, ಹಾಗಾಗಿ ನೀಟಾಗಿರುತ್ತೆ. ಇವಾಗ ಮಿಲ್ಕ್ ಶೇಕ್ ಮಾಡೋಕ್ಕೆ ನೀವು ಚೆನ್ನಾಗಿ ವಾಶ್ ಮಾಡಿ ತೆಗೆದಿಟ್ಟಿರೋ ಅಂಥ ಸ್ಟ್ರಾಬೆರೀಸ್ನ ತಗೊಂಡು 4ರಿಂದ 6 ಪೀಸ್ ಮಾಡಿ ಕಟ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸಿ ಜಾರ್ಗೆ ಕಟ್ ಮಾಡಿರೋ strawberry ಮತ್ತು ನಾನು ಪ್ಯಾಕೆಟ್ ಹಾಲನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈ ಪ್ಯಾಕೆಟ್ ಹಾಲು ನಿಮಗೆ ಕೋಲ್ಡ್ ಆಗಿರಬೇಕು, ಅಂದರೆ ಫ್ರೀಝರಲ್ಲಿಟ್ಟು ಇನ್ನೇನು ಐಸ್ ಆಗುತ್ತೆ ಅನ್ನೋವರೆಗೂ ಅದನ್ನು ಕೋಲ್ಡ್ ಮಾಡಿ, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಒಂದು 6ರಿಂದ 7 ಬಾದಾಮಿ, ಇದ್ರ ಜೊತೆಗೆ ಸ್ವಲ್ಪ ನಾನು ಒಣ ದ್ರಾಕ್ಷಿ ಕೂಡ ಯೂಸ್ ಮಾಡಿಕೊಂಡೆ. ಅದು ಹುಳುಳಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ದ್ರಾಕ್ಷಿ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ನಾನು ಕುಡಿದೇ ಇರೋ ಕಾರಣಕ್ಕೆ ಮನೆಯವ್ರಿಗೆಲ್ಲ ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಇಲ್ಲ ಅಂದರೆ ಡಯಟಲ್ಲಿದ್ದರೆ ಕಲ್ಲು ಸಕ್ಕರೆ ಕೂಡ ಯೂಸ್ ಮಾಡ್ಕೋಬೋದು. ಇದಕ್ಕೆ ಬೆಲ್ಲ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ನಾನು ಸಕ್ಕರೆನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ರೋಸ್ ಪೆಟಲ್ಸ್ನ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮನೇಲಿ ರೋಸಸ್ ಇತ್ತು, ಅದನ್ನು ಯೂಸ್ ಮಾಡಿಕೊಂಡೆ. ಇವಾಗ ಇದಕ್ಕೆ ಐಸೆಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾವು ಚಿಲ್ಡ್ ಆಗಿರೋ ಹಾಲನ್ನೇ ಯೂಸ್ ಮಾಡಿರೋದ್ರಿಂದ ಐಸೆಲ್ಲ ಬೇಡ. ಮತ್ತು ಇದ್ರ ಜೊತೆಗೆ ನೀವು ವೆನಿಲಾ ಐಸ್ ಕ್ರೀಮ್ ಇಲ್ಲಾಂದರೆ strawberry ದು ಐಸ್ ಕ್ರೀಮ್ ಬರುತ್ತೆ, ಒಂದು 10 ರೂಪಾಯ್ದು ಒಂದು ಕಪ್ ಐಸ್ ಬರುತ್ತಲ್ಲ, ಅದಿದ್ದರೂ ಸಾಕು. ಅದನ್ನು ಹಾಕ್ಕೊಂಡ್ರೆ ಅಂತೂ ಟೇಸ್ಟ್ ಅಲ್ಟಿಮೇಟಾಗಿರುತ್ತೆ. ಬಟ್ ಇವಾಗ ಅದೆಲ್ಲ ತರಿಸಿ ಹಾಕೋ ಅಷ್ಟು ಟೈಮ್ ಇರಲಿಲ್ಲ, ಹಾಗೆ ಇದನ್ನು ಫುಲ್ ಗ್ರೈಂಡ್ ಮಾಡಿಕೊಂಡೆ. ಇವಾಗ ಇದನ್ನು ನೀವು ಲೋಟಕ್ಕೆ ಹಾಕಿ ಸರ್ವ್ ಮಾಡ್ಬೋದು. ಪ್ರೆಸೆಂಟೇಬಲ್ಗಾಗಿ ಗಾಜಿನ ಲೋಟ ಯೂಸ್ ಮಾಡಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾವೇ ಅಲ್ವಾ ಕುಡಿಯೋದು ಅಂತ ನಾನು ಮಾಮೂಲಿ ಲೋಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಇದ್ರ ಮೇಲೆ ಒಂದು 3ರಿಂದ 4 ರೋಸ್ ಪೆಟಲ್ಸ್ ಇಟ್ಟು ಡೆಕೋರೇಟ್ ಮಾಡಿಕೊಡಿ, ಮನೇಲೇ ಎಲ್ಲ ಖುಷಿಪಟ್ಟು ಕುಡಿತಾರೆ. ನೈಟ್ ಅಡುಗೆಗೆ ಅಂತ chicken ತಂದಿದ್ದರು. chicken ಮಾಡೋದಕ್ಕೆ ನಮ್ಮ ಅಕ್ಕ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ಲು. ಸೊ ನಾನು ಅವಳಿಗೆ ಹೆಲ್ಪ್ ಮಾಡೋಣ ಅಂತ ಕೊತ್ತಂಬರಿ ಪುದೀನ ಎಲ್ಲ ಕ್ಲೀನ್ ಮಾಡಿಕೊಡ್ತಾಯಿದ್ದೆ. ಅವಳು ಅಡುಗೆ ಮನೆಯಲ್ಲಿ ಚಿಕನ್ಗೆಲ್ಲ ರೆಡಿ ಮಾಡಿಕೊಂಡು chicken ಗ್ರೇವಿನ ಮಾಡಿದ್ಲು. chicken ಗ್ರೇವಿ ಜೊತೆಗೆ ಚಪಾತಿ ಮತ್ತು ರೈಸ್ ಕೂಡ ಮಾಡಿದ್ಲು. ಈ chicken ರೆಸಿಪಿ ಏನಾದರೂ ನಿಮಗೆ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. ಸೊ ಊಟ ಹೇಗಿದ್ರೂ ರೆಡಿಯಾಗಿತ್ತು ಅಂತ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಹಾಗೆ ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಬಿಟ್ಟು ಪಾಪು ಜೊತೆ ಆಟ ಆಡಿದ್ವಿ. ಪಾಪುಗೆ ಲೇಟಾಗಿತ್ತು ಅಂತ ಅವನ್ನ ಮಲಗಿಸ್ದೆ. ಸೊ ಇದು ನನ್ನ ಡೈಲಿ ವ್ಲಾಗ್ ಆಗಿತ್ತು. ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಇದರಲ್ಲಿ ಏನು ಸರಿ ಇದೆಯೋ ತಪ್ಪಿದೆಯೋ ನನಗೆ ಗೊತ್ತಿಲ್ಲ. ಏನೇ ತಪ್ಪಿದ್ರು ನಿಮ್ಗೆ ಹೊಟ್ಟೆಗೆ ಹಾಕ್ಕೊಳ್ಳಿ.
ನನಗೆ ಜಾಸ್ತಿ ಮಾತಾಡಿ ಅಭ್ಯಾಸ ಇಲ್ಲದೆ ಇರೋದ್ರಿಂದ ನನ್ನ ಟಂಗ್ ಸ್ವಲ್ಪ ಟ್ವಿಸ್ಟ್ ಆಗಲ್ಲ. ಸೊ ಒಂದೊಂದು ಪದನ ನನಗೆ ಪ್ರೊನೌನ್ಸೇಷನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆ ಥರ ಏನಾದರೂ ಆಗಿದ್ದರೆ ಕ್ಷಮೆ ಇರಲಿ. ಓಕೆ, ಇದಾಗಿತ್ತು ನನ್ನ ಮೊದಲನೇ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ಲರೂ ವೀಡಿಯೋಸ್ನ ನೋಡಿ ನೀವು ಅವ್ರಿಗೆಲ್ಲ ಸಪೋರ್ಟ್ ಮಾಡ್ದಂಗೆ ನನಗೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಾನು. Take care, bye bye. ನನ್ನ ಕಡೆಯಿಂದ, ನನ್ನ ಮಗನ ಕಡೆಯಿಂದ ಗುಡ್ ನೈಟ್ ಆಲ್.